ಅಲ್ಲಿ ಮುಂದೆ ನೀನ್ ಥರ ಹೇಗೆ ಮಾಡುತ್ತೆ ಕೈಯಲ್ಲಿ ಕಡ.
ನನ್ನ ಮಗಳಿಗೆ ಕೋಳಿ ಮರಿ ಅಂದರೆ ತುಂಬ ಇಷ್ಟ. ಮುಚ್ಚಿದ್ವಿ, ಒಂದು ಆಚೆ ಬಂದುಬಿಟ್ಟಿತ್ತು ಮಿಸ್ಸಾಗಿ. ಹಂಗೆ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ. ಹಿಡ್ಕೊ ಅಂದರೆ ಹಿಡ್ಕೊಳ್ಳೋದಕ್ಕೆ ಭಯ ಪಡ್ತಾ ಇದ್ದಾಳೆ.
ಕೋಳಿ.
So welcome to the channel. ಇವತ್ತು ಸೋಮವಾರ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇದು ಕೋಳಿಗೆ ಪಾಪ ಮುಂಗ್ಸಿ ಕಚ್ಚಿಬಿಟ್ಟಿದೆ. ಸ್ವಲ್ಪ ಮಿಸ್ ಆಗಿದ್ದಿದ್ರೆ ಫುಲ್ ತಿನ್ಕೊಂಡ್ಬಿಡ್ತಾಯಿತ್ತು.
ಮುಂಗ್ಸಿಗಳು ಇಕ್ಕಲ್ಲಮ್ಮ ನಮ್ಮ ಮನೆ ಹತ್ರ.
ಬೇಗ ಓಡೋಗಿದ್ದಕ್ಕೆ ಸ್ವಲ್ಪ ರೆಕ್ಕೆ ಹತ್ರ ತಿಂದ್ಬಿಟ್ಟಿದೆ, ಚೆನ್ನಾಗಿ ಕಚ್ಚಿಬಿಟ್ಟಿದೆ, ಬ್ಲಡ್ ಬರ್ತಾಯಿದೆ. ಅರಿಶಿನ ಹಾಕಿದ್ದೀವಿ ಪಾಪ. ಇನ್ನು ಮಧ್ಯಾಹ್ನ ನಿನ್ನೆ ತಲೆ ಸ್ನಾನ ಮಾಡಿದ್ದೆ. ಸೊ ಡೈಲಿ ತಲೆಗೆ ಸ್ನಾನ ಮಾಡೋದಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಬೆಚ್ಚಗೆ ಮಾಡಿ ತಲೆಗೆ ಇಟ್ಕೊಂಡ್ಬಿಟ್ರೆ ಅಮ್ಮ ತಲೆ ಬಾಚ್ತಾರೆ, ಗಟ್ಟಿಯಾಗಿ ಇರುತ್ತೆ. ಒಂದು ತ್ರೀ ಡೇಸ್ ಆದಮೇಲೆ ಮತ್ತೆ ಸ್ನಾನ ಮಾಡ್ಕೋಬೋದು ತಲೆಗೆ. ವಾತಾವರಣ ಬೇರೆ ಚೆನ್ನಾಗಿಲ್ಲ, ಮಳೆ ಬರ್ತಾ ಇರುತ್ತೆ. ಸ್ನಾನ ಮಾಡಿಕೊಂಡ್ರೆ ತಲೆ ಕೂದಲು ಒಣಗೋದಿಲ್ಲ, ಮತ್ತು ಹುಷಾರು ತಪ್ತೀವಿ ಅಂತ ಹೇಳಿಬಿಟ್ಟು ಈ ಥರ ಬಿಸಿ ಮಾಡಿ ಎತ್ಕೊಂಬಾ, ಚೆನ್ನಾಗಿ ತಲೆಗೆ ಇಡ್ತೀನಿ ಅಂದರು. ಬೇಡ ನಾನೇ ಇಟ್ಕೊಳ್ತೀನಿ ಅಂದೆ. ಸ್ವಲ್ಪ ಅವ್ರ ಕೆಲಸ ಇತ್ತು, ಹಾಗಾಗಿ ನಾನೇ ಇಟ್ಕೋತೀನಿ ಅಂತ ಹೇಳಿದೆ. ಸೊ ಇಟ್ಕೋತಾ ಇದ್ದೀನಿ. ಈ ಥರ ಬೆಚ್ಚಗೆ ಮಾಡಿ ಇಟ್ಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಮತ್ತು ಬುಡದಲ್ಲಿ ಕೂದಲು ಗಟ್ಟಿಯಾಗಿಯೂ ಇರುತ್ತೆ, ಹೇರ್ ಫಾಲೆಲ್ಲ ಏನೂ ಆಗೋದಿಲ್ಲ. ನಾವು ಜಾಸ್ತಿ ಪ್ಯೂರ್ ಎಣ್ಣೆನೇ ಯೂಸ್ ಮಾಡೋದು, ನಾವೇ ಮನೇಲಿ ಹಾಕಿಸಿ ಯೂಸ್ ಮಾಡ್ತೀವಿ. ಅದಕ್ಕೆಲ್ಲ ಸ್ವಲ್ಪ ಏನೇನೋ ಹಾಕಿ ಬೇಯಿಸಿ ಕೊಡ್ತಾರೆ. ಈ ಸಲ ಖಾಲಿ ಆಗಿತ್ತು ಅಂತೇಳಿ ಅಂಗಡಿಯಿಂದ ತರಿಸ್ಬಿಟ್ಟು ಇಟ್ಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಬೇರೆಯವ್ರು ಹಚ್ಕೊಟ್ರೆ ಚೆನ್ನಾಗಿರುತ್ತೆ, ನಾವೇ ಹಚ್ಕೊಂಡ್ರೆ ನನಗೆ ಅಷ್ಟಿಷ್ಟ ಆಗಲ್ಲ. ನನಗೆ ಯಾರಾದರೂ ಹಚ್ಕೊಟ್ರೆ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಎಣ್ಣೆ ಇಟ್ಬಿಟ್ಟು ಒನ್ ಅವರ್ ಟೂ ಅವರ್ಸ್ ಹಂಗೆ ತಲೆ ಚೆನ್ನಾಗಿ ಗಟ್ಟಿಯಾಗಿ ಗಂಟು ಹಾಕಿ ಕ್ಲಿಪ್ ಹಾಕ್ಬಿಟ್ಟು ಇಟ್ಬಿಟ್ರೆ ಚೆನ್ನಾಗಿ ಕೂದಲಿಗೆಲ್ಲ ಎಣ್ಣೆ ಎಲ್ಲ ಸ್ಪ್ರೆಡ್ ಆಗಿರುತ್ತೆ. ಆಮೇಲೆ ತಲೆ ಗಟ್ಟಿಯಾಗಿ ಎಳೆದ್ಬಿಟ್ಟು ಜಡೆ ಹಾಕ್ಕೊಂಬಿಟ್ರೆ ಕೂದಲೆಲ್ಲ ಏನೂ ಇದಾಗಲ್ಲ.
ಈಗ ಇತ್ತೀಚೆಗೆ ಕಾಗೆಗಳು, ಪಕ್ಷಿಗಳು, ಈ ಗುಬ್ಬಚ್ಚಿ ಏನೇನೋ ಪಕ್ಷಿಗಳಿರುತ್ತಲ್ಲ, ಆ ಥರ ಪಕ್ಷಿಗಳೇ ಕಾಣಿಸ್ತಾ ಇಲ್ಲ ಈಗ, ತುಂಬ ಕಡಿಮೆ ಆಗ್ಬಿಟ್ಟಿದೆ. ನಾವು ಚಿಕ್ಕ ಮಕ್ಕಳಿರ್ಬೇಕಾದ್ರೆ ಅಂಗಡಿಯಿಂದ ತಿಂಡಿ ತಿನ್ಕೊಂಬರೋದಕ್ಕೆ ಭಯ ಆಗ್ತಾಯಿತ್ತು, ಕಾಗೆ ಕಿತ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಿಕೊಂಡು ಬರ್ತಾಯಿದ್ವಿ, ಮುಚ್ಚಿಕೊಂಡು ತಿನ್ಕೊಂಡು ಬರ್ತಾಯಿದ್ವಿ. ಇವಾಗಂತೂ ಈ ಕಾಗೆಗಳೇ ಕಡಿಮೆ ಆಗ್ಬಿಟ್ಟಿದೆ. ಈಗ ಸ್ವಲ್ಪ ರೈಸ್ ಚೆಲ್ಲಿದ್ದೆ, ಅಲ್ಲಿ ತಿನ್ನೋದಕ್ಕೆ ಬಂದಿದೆ ಪಾಪ. ಅದಕ್ಕೆ ಕೆಳಗಡೆ ಇಳಿದ್ಬಿಟ್ಟು ತಿನ್ನೋದಕ್ಕೂ ಧೈರ್ಯ ಇಲ್ಲ ನಾವು ಓಡಾಡ್ತಾ ಇದ್ದಿದ್ದಕ್ಕೆ. ಸ್ವಲ್ಪ ಸ್ವಲ್ಪ ಹೊತ್ತು ಮರದಲ್ಲಿ ಕಿತ್ ಕೂತ್ಕೊಳ್ಳುತ್ತೆ, ಮತ್ತು ಅಲ್ಲಿ ಬಾಳೆ ಮರದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದೆ, ಹಿಂಗೆ ಸರ್ಕಸ್ ಮಾಡ್ತಾ ಇದೆ. ತುಂಬ ಜಾಸ್ತಿ ಕಾಗೆಗಳಿತ್ತು. ಸಾಯಂಕಾಲ ಆದರೆ ಫುಲ್ ಸೌಂಡು ನಮ್ಮ ಮನೆ ಹತ್ರ ಪಕ್ಷಿಗಳದ್ದು. ಈಗ ಆ ಥರ ಸೌಂಡೇ ಇಲ್ಲ, ಎಲ್ಲೋ ಒಂದೊಂದಿದೆ. ಯಾಕೆ ಈ ಥರ ಕಡಿಮೆ ಆಗಿದೆ ಅಂದರೆ ಈಗ ನೆಟ್ವರ್ಕ್ ಜಾಸ್ತಿ ಆಗಿರೋದ್ರಿಂದ ಸಾಯ್ತಾ ಇದ್ದಾವೆ ಪಕ್ಷಿಗಳು ಅಂತ ಹೇಳ್ತಾರೆ. ನಿಜವಾಗ್ಲೂ ಕಡಿಮೆ ಆಗಿದೆ ಪಕ್ಷಿಗಳೀಗ. ಎಷ್ಟು ಪ್ಯಾರೋಟ್ಸ್ ಬರ್ತಾಯಿತ್ತು, ಗುಬ್ಬಚ್ಚಿ ಎಷ್ಟೊಂದು ಬರ್ತಾಯಿತ್ತು, ಬೆಳಿಗ್ಗೆನೇ ಎಷ್ಟೊಂದು ಗುಬ್ಬಚ್ಚಿ ಬರ್ತಿತ್ತು ಗೊತ್ತಾ ನಮ್ಮ ಮನೆ ಹತ್ರ. ಈಗ ತುಂಬಾ ಕಡಿಮೆ ಆಗಿದೆ, ಎಲ್ಲೋ ಒಂದೊಂದು ಕಾಣಿಸುತ್ತೆ. ಮತ್ತು ಗೂಡು ಕಟ್ಟಿಬಿಟ್ರೆ ಅದರಲ್ಲಿ ಮರಿ ಮಾಡ್ತಾಯಿತ್ತು ಕಾಗೆ, ಓಡಾಡೋಕ್ಕೆ ಬಿಡ್ತಾ ಇರಲಿಲ್ಲ, ತಲೆ ಮೇಲೆ ಬಂದು ಪರ್ಚ್ಕೊಂಡು ಪರ್ಚ್ಕೊಂಡು ಹೋಗ್ತಾಯಿತ್ತು, ಆ ಥರ ಎಲ್ಲ ಆಗ್ತಾಯಿತ್ತು. ಮತ್ತು ಇವತ್ತು ಎಲ್ಲರೂ ಎದ್ದಿದ್ದು ಲೇಟು, ಹಂಗಾಗಿ ಸ್ವಲ್ಪ ಊಟ ಲೇಟಾಯಿತು. ಅದಕ್ಕೆ ಸ್ವಲ್ಪ ಫ್ರೂಟ್ಸ್ ಇತ್ತು, ಎಲ್ಲರಿಗೂ ಫ್ರೂಟ್ಸೇ ಕೊಟ್ಟರು ಅಮ್ಮ. ನಾನು ಫ್ರೂಟ್ಸ್ ಎಲ್ಲನೂ ಸ್ವಲ್ಪ ಶೀತ ಆಗೋದು ಬಿಟ್ಬಿಟ್ಟು ಆಲ್ಮೋಸ್ಟ್ ಈ ಥರ ಹೀಟ್ ಇರೋ ಫ್ರೂಟ್ಸ್ ಎಲ್ಲ ತಿನ್ಕೋತೀನಿ. ಇದು ಎಂಟು ಮರಿ ಮಾಡಿತ್ತು, ಈಗ ಐದು ಮರಿಯನ್ನು ಇಟ್ಕೊಂಡಿದೆ. ಎಲ್ಲ ಇವತ್ತೊಂದು ಸತ್ತೋಗಿದೆ ನೋಡಿ, ಇಲ್ಲಿ ಇಲ್ಲಿ ಬಿದ್ದಿದೆ ಲಾಸ್ಟಲ್ಲಿ. ತುಳಿದ್ಬಿಡುತ್ತೋ ಏನೋ ಗೊತ್ತಿಲ್ಲ. ತುಂಬಾ ರ್ಯಾಶ್ ಇದು, ಇದ್ರ ಪಕ್ಕ ಓಡಾಡೋದಕ್ಕೆ ಭಯ ಆಗುತ್ತೆ ನನಗೆ, ಕಚ್ಚೋದಕ್ಕೆ ಬರುತ್ತೆ. ನನ್ನ ಮಗಳು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಹೋಗಿ ಹೋಗಿ ಅಲ್ಲಿ ಕೂತ್ಕೊಳ್ಳೋದು. ನಾವೇನಾದರೂ ಆ ಕಡೆ ಹೋದರೆ ಹಂಗೆ ತಕ್ಷಣ ಹೋಗಿ ಕೂತ್ಕೋತಾಳೆ. ಮತ್ತು ನಾನು ನೈಟಿಗೆ ನನ್ನ ಮಗಳು ಏನಾದರೂ ಸ್ ತಿನ್ನೋದಕ್ಕೆ ಮಾಡಿಕೊಡು, ಏನಾದರೂ ತಿಂಡಿ ಕೊಡು ಅಂತ ಕೇಳ್ತಿದ್ಲು. ತಿಂಡಿ ಏನೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಶಾವಿಗೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ತುಂಬ ಈಸಿಯಾಗಿ ಬೇಗ ಮಾಡ್ಬೋದು ನೋಡಿ. ಈ ಥರ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇದೆಲ್ಲನೂ ಈಸಿಯಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಇದನ್ನು ಮಾಮೂಲಿಯಾಗಿ ಒಗ್ಗರಣೆ ಹಾಕ್ಕೊಳ್ಳೋದು. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಹಾಕಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿ ಈಸಿಯಾಗೇ ಮಾಡ್ಕೋಬೋದು ಮನೇಲಿ. ಮತ್ತು ಇದಕ್ಕೆ ನಾವು ಏನಾದರೂ ತರಕಾರಿನ ಆ್ಯಡ್ ಮಾಡ್ಕೋಬೋದು, ಕ್ಯಾಪ್ಸಿಕಮ್ಮು, ಕ್ಯಾರೆಟ್ ಇದೆಲ್ಲ ಹಾಕ್ಕೋಬೋದು. ನಾನೇನು ಅದೆಲ್ಲ ಏನು ಹಾಕಿಲ್ಲ, ಸಿಂಪಲ್ಲಾಗಿ ಈರುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದನ್ನೇ ಹಾಕಿ ಒಂದು ಟೆನ್ ಮಿನಿಟ್ಸಲ್ಲಿ. ಬೇರೆ ಥರ ಅಂದರೆ ಹುರ್ದ್ಬಿಟ್ಟು ಮಾಡಬೇಕು, ಅದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಇದು ಈಸಿಯಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹಚ್ಕೊಂಡು ಒಂದು ಸೈಡ್ ಕುದಿಯೋಕೆ ಇಟ್ಕೊಂಡಿದ್ದೆ. ಅದು ಕುದಿಯೋಷ್ಟೊತ್ತಿಗೆ ಶಾವಿಗೆ ಎಲ್ಲ ಸ್ವಲ್ಪ ಎತ್ತಿಟ್ಟೆ, ಮೆತ್ತಗಾಗಿತ್ತು. ಅಷ್ಟೊತ್ತಿಗೆ ಈ ಥರ ಎಲ್ಲ ಒಗ್ಗರಣೆ ಮಾಡಿ ಗೊಜ್ಜು ಥರ ಮಾಡಿಕೊಂಡು ಇದನ್ನು ಕಲಸಿ ಬೇಗ ಒಂದು ಟೆನ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಮತ್ತು ಟೇಸ್ಟಿಯಾಗೂ ಇರುತ್ತೆ. ಮಕ್ಕಳಿಗೆ ಬೇಗ ಕೇಳಿದ ತಕ್ಷಣ ಮಾಡಿ ಕೊಡ್ಬೋದು. ಮತ್ತು ಲಂಚ್ ಬಾಕ್ಸಿಗೂ ಆಗುತ್ತೆ ಮಕ್ಕಳಿಗೆ, ಸ್ಕೂಲ್ಗೆ ಡೈಲಿ ರೈಸು ಅದು ಇದು ತಿಂದು ಬೋರಾಗಿರುತ್ತಲ್ವ, ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಕಲರ್ಫುಲ್ಲಾಗೂ ಇರುತ್ತೆ, ತಿನ್ನೋದಕ್ಕೂ ಇಂಟ್ರೆಸ್ಟ್ ಬರುತ್ತೆ ಮಕ್ಕಳಿಗೆ. ನನ್ನ ಮಗಳು ನನ್ನ ಮಗಳು ಏನಾದರೂ ಕೇಳಿದ್ರೆ ಈ ಥರ ಬೇಗ ಆಗುವಂಥದ್ದನ್ನ ಮಾಡಿಕೊಡ್ತೀನಿ, ಇಷ್ಟಪಟ್ಟು ತಿಂತಾಳೆ. ಉಪ್ಪಿಟ್ಟು ಕೇಳಿದ್ಲು ನನಗೆ, ಸೊ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಡ್ತೀನಿ ಇರು ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟೆ. ಯಾವಾಗಲೂ ಹುರಿದ್ಬಿಟ್ಟು ಮಾಡಿಕೊಡ್ತಾಯಿದ್ದೆ, ಇವತ್ತು ಸ್ವಲ್ಪ ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸು ಇದನ್ನು ಬಾಯ್ಲ್ ಮಾಡಿ ಚೆನ್ನಾಗಿ ಈ ಥರ ಮಾಡಿಟ್ಕೊಂಡಿದ್ದೆ. ಬೇಗನೆ ಆಗಿತ್ತು. ನಾನು ಕೂಡ ತಿಂದೆ, ನಾನು, ನಮ್ಮಮ್ಮ, ಮಗು ಮೂರು ಜನನೂ ತಿಂದ್ವಿ, ಚೆನ್ನಾಗಿತ್ತು. ಇನ್ನು ಮುಂದೆ ಈ ಥರನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಬಂದಿದೆ ಇವಾಗ ನೋಡಿ. ಬಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಮಧ್ಯಾಹ್ನಕ್ಕೆಲ್ಲ ಹುರಿದ್ಬಿಟ್ಟು ಮಾಡಿಕೊಂಡ್ರೆ ಅಂಟಂಟು ಥರ ಸಿಗ್ತಿತ್ತು. ಸೊ ಈ ಥರ ಮಾಡಿಕೊಂಡ್ರೆ, ಗೊಜ್ಜು ಥರ ಮಾಡಿ ಕಲಿಸ್ಕೊಂಡ್ರೆ ಮಧ್ಯಾಹ್ನ ತಿನ್ನೋದಕ್ಕೂ ಟೇಸ್ಟಾಗಿರುತ್ತೆ. ಈ ಥರ ಇರುತ್ತೆ, ಬಿಡಿ ಬಿಡಿಯಾಗಿರುತ್ತೆ. ಸೊ ನನ್ನ ವೀಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.